ಅಲಿಪಿರಿ ಒಂದು ಅದ್ಭುತವಾದ ಪ್ರದೇಶ. ಶ್ರೀ ಸ್ವಾಮಿಯವರು ಸ್ವಯಂಭುವಾಗಿ ನೆಲೆಸಿರುವ ತಿರುಮಲ ಬೆಟ್ಟದ ಪಾದದ ಬಳಿ ಇರುವ ಪ್ರದೇಶವೇ ಅಲಿಪಿರಿ. ಸಾಧಾರಣವಾಗಿ ತಿರುಮಲ ಬೆಟ್ಟಕ್ಕೆ ಹೋಗಲು ಎರಡು ಮಾರ್ಗಗಳಿವೆ. ಒಂದು ಅಲಿಪಿರಿ ಮಾರ್ಗ, ಮತ್ತೊಂದು ಶ್ರೀವಾರಿಮೆಟ್ಟು ಮಾರ್ಗ. ಶ್ರೀವಾರಿಮೆಟ್ಟು ಮಾರ್ಗದ ಮುಖಾಂತರ ಸ್ವಾಮಿಯ ಸನ್ನಿಧಿಗೆ ಬೇಗ ತಲುಪಬಹುದು ಎಂದು ತಿಳಿದಿದ್ದರೂ ಅದೆಷ್ಟೋ ಭಕ್ತರು ದೂರವಾದ ಅಲಿಪಿರಿ ಮೆಟ್ಟು ಮಾರ್ಗವನ್ನೇ ಏಕೆ ಆಯ್ಕೆ ಮಾಡಿಕೊಳ್ಳುತ್ತಾರೆ? ಹೀಗೇಕೆ ಆಗುತ್ತಿದೆ ಎಂದು ನಾವು ಯೋಚನೆ ಮಾಡಿದೆವು. ಆ ಅನ್ವೇಷಣೆಯಲ್ಲಿ ಅಲಿಪಿರಿ ಬೆಟ್ಟದ ಬಗ್ಗೆ ಬಹಳಷ್ಟು ಆಸಕ್ತಿಕರ ವಿಷಯಗಳನ್ನು ತಿಳಿದುಕೊಂಡೆವು. ಆ ವಿಷಯಗಳ ಬಗ್ಗೆ ನಿಮಗೆ ತಿಳಿಯಬೇಕೆಂದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಮೊದಲನೆಯದಾಗಿ, ಈ ಅಲಿಪಿರಿ ಎನ್ನುವ ಹೆಸರು ಎಲ್ಲಿಂದ ಬಂತು, ಹೇಗೆ ಬಂತು ಎಂದು ತಿಳಿದುಕೊಳ್ಳೋಣ. ಪೂರ್ವಕಾಲದಲ್ಲಿ ಈ ಪ್ರದೇಶದಲ್ಲಿ ತಮಿಳರು ಬಹುಸಂಖ್ಯೆಯಲ್ಲಿ ವಾಸಿಸುತ್ತಿದ್ದರು. ಅವರು ತಿರುಮಲ ಬೆಟ್ಟದ ಸಮೀಪವಿರುವ ಈ ಪ್ರಾಂತವನ್ನು ಅಡಿವಾರಂ ಎಂದು ಕರೆಯುತ್ತಿದ್ದರು. ಹಾಗೆ ಅವರು ಅಲಿಪಿರಿಯಿಂದ ತಿರುಮಲ ಬೆಟ್ಟಕ್ಕೆ ಹೋಗುವಾಗ ಈಗಿನ ಹಾಗೆ ಮೊದಲನೆಯ ಮೆಟ್ಟಲಿಗೆ ನಮಸ್ಕರಿಸಿ ತೆಂಗಿನಕಾಯನ್ನು ಹೊಡೆದ ನಂತರವೇ ಅವರು ಪ್ರಯಾಣವನ್ನು ಸಾಗಿಸುತ್ತಿದ್ದರು. ಅವರು ನಮಸ್ಕರಿಸಿದ ಮೊದಲನೇ ಮೆಟ್ಟಿಲನ್ನು ಅಡಿಪಿಡಿ ಎಂದು ಕರೆಯುತ್ತಿದ್ದರಂತೆ. ಆ ಅಡಿಪಿಡಿ ಕಾಲಕ್ರಮೇಣವಾಗಿ ಈಗ ನಾವು ಕರೆಯುವ ಅಲಿಪಿರಿಯಾಗಿ ಬದಲಾಗಿದೆ ಎಂದು ಹೇಳುತ್ತಾರೆ. ಹಾಗೆ ಅಲ್ಲಿ ಒಂದು ಮಹೋನ್ನತವಾದ ಹುಣಸೆ ಮರ ಇತ್ತಂತೆ. ಶ್ರೀವೈಷ್ಣವ ಮತದಲ್ಲಿ ಹುಣಸೆ ಮರಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ಇರುತ್ತದೆ. ತಿರುಮಲ ಬೆಟ್ಟದ ಮೇಲೆ ಸ್ವಾಮಿಯವರು ಸಹ ಹುಣಸೆ ಮರದ ಕೆಳಗೆಯೇ ನೆಲೆಸಿದರು ಎಂದು ಹೇಳುತ್ತಾರೆ. ನಮ್ಮಾಳ್ವಾರವರು ಕೂಡ ಹುಣಸೆ ಮರದ ಕೆಳಗೆಯೇ ಸಮಯವನ್ನು ಕಳೆದು ಜ್ಞಾನೋದಯ ಪಡೆದರು ಎಂದು ಹೇಳುತ್ತಾರೆ. ತಮಿಳಿನಲ್ಲಿ ಹುಣಸೆ ಮರವನ್ನು ಪುಲಿ ಎನ್ನುತ್ತಾರೆ. ಹಾಗೆ ಆ ಪ್ರದೇಶವನ್ನು ಅಡಿಪುಲಿ ಎಂದು ಕರೆಯುತ್ತಿದ್ದರಂತೆ. ಕಾಲಕ್ರಮೇಣ ಆ ಪ್ರಾಂತ್ಯವನ್ನು ಅಲಿಪಿರಿ ಎಂದು ಬದಲಾಗಿದೆ ಎಂದು ಹೇಳುತ್ತಾರೆ. ನಾವು ಅಲಿಪಿರಿಗೆ ಹೋದ ಕೂಡಲೇ ಒಂದು ಅದ್ಭುತವಾದ ಗರುಡ ದೇವರ ವಿಗ್ರಹ ಕಾಣಿಸುತ್ತದೆ. ಆ ವಿಗ್ರಹವು ನಾವು ಬೇರೆ ಎಲ್ಲೂ ನಮ್ಮ ಕಣ್ಣನ್ನು ಆಡದಂತೆ ಬಹಳ ಮನಮೋಹಕವಾಗಿ ಕಾಣಿಸುತ್ತಾ ನಮ್ಮ ಮನಸ್ಸನ್ನು ಸೆಳೆಯುವಂತೆ ಮಾಡುತ್ತದೆ. ಆ ವಿಗ್ರಹ ನಿರ್ಮಾಣದ ಹಿಂದೆ ಒಂದು ಆಸಕ್ತಿಕರವಾದ ವಿಷಯವಿದೆ. ಅದೇನೆಂದರೆ, 1979ರಲ್ಲಿ ತಿರುಮಲ ಬೆಟ್ಟಕ್ಕೆ ನಡೆದು ಹೋಗುವ ಮಾರ್ಗದಲ್ಲಿ 7ನೇ ಮೈಲ್ಗಲ್ಲಿನ ಹತ್ತಿರ ಓರ್ವ ಸ್ತ್ರೀಯನ್ನು ದಾರುಣವಾಗಿ ಹತ್ಯೆ ಮಾಡಿದರು. ಆ ಸಮಯದಲ್ಲಿ ಟಿಟಿಡಿ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ PVRK Prasad ರವರು ಕಾರ್ಯವನ್ನು ನಿರ್ವಹಿಸುತ್ತಿದ್ದರು. ಅವರು ಹತ್ಯೆ ನಡೆದ ಪ್ರಾಂತಕ್ಕೆ ಬಂದು ಆ ದೃಶ್ಯಗಳನ್ನು ಕಂಡ ನಂತರ PVRK Prasad ಅವರ ಮನಸ್ಸು ಚಲಿಸಿ ಹೋಗುತ್ತದೆ. ಈ ದುರ್ಘಟನೆಯನ್ನು ಜನರ ಮನಸ್ಸಿನಿಂದ ಹೇಗಾದರೂ ತೆಗೆಯಬೇಕೆಂದು ನಿರ್ಣಯಿಸಿದರು.
ನಂತರ ಅವರು ತಮ್ಮ ಸಕುಟುಂಬ ಸಮೇತರಾಗಿ ಮೆಟ್ಟಿಲನ್ನು ಹತ್ತಲು ಪ್ರಾರಂಭಿಸಿದರು. ಅಲ್ಲಿ ಎಷ್ಟೋ ಕಷ್ಟಗಳನ್ನು ಗಮನಿಸಿದರು. ಭಕ್ತರಿಗೆ ಮಳೆ ಬಿಸಿಲಿಗೆ ರಕ್ಷಣೆಯಾಗಿ ಶಾಶ್ವತ ತೂಗು ಆಶ್ರಯಗಳನ್ನು ಏರ್ಪಾಡು ಮಾಡಿದರು. ಮೈಕ್ಗಳನ್ನು ಏರ್ಪಾಡು ಮಾಡಿ ಸ್ವಾಮಿಯ ಭಕ್ತಿಗೀತೆಗಳನ್ನು ಕೇಳುವಂತೆ ಮಾಡಿದರು. ಮನಸ್ಸನ್ನು ಉಲ್ಲಾಸವಾಗಿ ಇರಲು ಜಿಂಕೆಯ ಉದ್ಯಾನವನಗಳನ್ನು ಏರ್ಪಾಡು ಮಾಡಿದರು. ಅಸಂಪೂರ್ಣವಾಗಿದ್ದ ಗೋಪುರಗಳನ್ನು ಪೂರ್ಣಗೊಳಿಸಿದರು. ಇದರಿಂದ ಕಾಲ್ನಡಿಗೆಯಲ್ಲಿ ಬರುವ ಭಕ್ತರ ಸಂಖ್ಯೆ ಹೆಚ್ಚಾಯಿತು. ಆದರೆ 7ನೇ ಮೈಲ್ಗಲ್ಲಿನ ಹತ್ಯೆಯ ಕಹಿ ಘಟನೆ PVRK Prasad ರವರ ಮನಸ್ಸಿನಲ್ಲಿ ಹಾಗೇ ಉಳಿಯಿತು. ಒಂದು ದಿನ ಅವರು ಸಕುಟುಂಬ ಸಮೇತರಾಗಿ ಕಾಕಿನಾಡರಲ್ಲಿರುವ ಅವರ ಮಾವನ ಮನೆಗೆ ಹೋಗುವಾಗ ಪೆದ್ದಾಪುರಂನಲ್ಲಿ ಒಂದು 12 ಅಡಿಯ ಅದ್ಭುತವಾದ ಆಂಜನೇಯ ಸ್ವಾಮಿ ವಿಗ್ರಹವನ್ನು ನೋಡುತ್ತಾರೆ. ಆ ವಿಗ್ರಹವನ್ನು ಯಾರು ಮಾಡಿದರು ಎಂದು ತಿಳಿಯುವ ಹಾದಿಯಲ್ಲಿ ತೂಗು ಲಕ್ಷ್ಮಣಸ್ವಾಮಿ ಎಂಬ ಶಿಲ್ಪಿಯು ಮಾಡಿದರು ಎಂದು ತಿಳಿದು ಬರುತ್ತದೆ. ಅವರನ್ನು ಭೇಟಿಯಾಗಿ ಅದೇ ರೀತಿಯಾದ ಒಂದು ವಿಗ್ರಹವನ್ನು ತಿರುಪತಿಯಲ್ಲಿ ಮಾಡಬೇಕು ಎಂದು ಹೇಳಿದಾಗ ಶಿಲ್ಪಿಯವರು ಆನಂದದಿಂದ ಒಪ್ಪಿಕೊಳ್ಳುತ್ತಾರೆ. ಹೀಗೆ ಹತ್ಯೆ ನಡೆದ 7ನೇ ಮೈಲ್ಗಲ್ಲಿನ ಹತ್ತಿರ ಭಕ್ತರಿಗೆ ಧೈರ್ಯ ತುಂಬುವಂತೆ ಆಕಾಶವನ್ನು ತಾಕುವಂತೆ ಕಾಣಿಸುವ ಹಾಗೆ ಶ್ರೀ ಅಭಯ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಅಲಿಪಿರಿ ಮೆಟ್ಟಿಲು ಮಾರ್ಗದಲ್ಲಿ ನಿರ್ಮಿಸಿದರು. ಹಾಗೆ ಅಲಿಪಿರಿ ಹತ್ತಿರ ಎರಡು ಕೈಗಳನ್ನು ಜೋಡಿಸಿ ತಿರುಮಲ ಬೆಟ್ಟಕ್ಕೆ ಭಕ್ತರನ್ನು ಆಹ್ವಾನಿಸುವಂತೆ ಕಾಣುವ ಬಹಳ ಸುಂದರವಾದ ಗರುಡದೇವರ ವಿಗ್ರಹವನ್ನು ನಿರ್ಮಿಸಿದರು. ಈಗ ನಮಗೆ ಅಲಿಪಿರಿ ಬಂದ ಕೂಡಲೇ ಅದ್ಭುತವಾದ ಗರುಡದೇವರ ವಿಗ್ರಹವನ್ನು ಸಹ ತೂಗು ಲಕ್ಷ್ಮಣಸ್ವಾಮಿ ಮತ್ತು ಶ್ರೀ PVRK Prasad ರವರ ಶ್ರಮದಿಂದಲೇ ನಿರ್ಮಾಣಗೊಳಿಸಲಾಗಿದೆ. ಅಲಿಪಿರಿಯ ಬಗ್ಗೆ ಇನ್ನು ಆಸಕ್ತಿಕರವಾದ ವಿಚಾರಗಳೇನೆಂದರೆ, ಶ್ರೀ ವೈಷ್ಣವರಿಗೆ ದೈವ ಸಮಾನರಾದ ಶ್ರೀ ರಾಮಾನುಜಾಚಾರ್ಯರು ಎಷ್ಟೋ ದಿನಗಳ ಕಾಲ ತಿರುಮಲ ಬೆಟ್ಟಕ್ಕೆ ಹೋಗಲೇ ಇಲ್ಲ. ಏಕೆಂದರೆ ಅವರು ಪರಮ ಪವಿತ್ರವಾದ ಏಳು ಬೆಟ್ಟವನ್ನು ತನ್ನ ಪಾದಗಳಿಂದ ತುಳಿಯಬಾರದೆಂದು ಒಂದು ವರ್ಷ ಗೋವಿಂದರಾಜಸ್ವಾಮಿಯ ಸನ್ನಿಧಿಯಲ್ಲೇ ಅಲ್ಲಿಂದಲೇ ಅಲಿಪಿರಿಗೆ ಬಂದು ದಿನ ಅಲಿಪಿರಿಯಿಂದಲೇ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸುತ್ತಿದ್ದರು. ತಿರುಮಲ ಬೆಟ್ಟಕ್ಕೆ ಹೋಗಲು ಆಗದ ಭಕ್ತರು ಇಲ್ಲಿ ಕಪಿಲತೀರ್ಥದಲ್ಲಿ ಸ್ನಾನವನ್ನಾಚರಿಸಿ ಅಲಿಪಿರಿ ಸಮೀಪದಲ್ಲಿರುವ ಸ್ವಾಮಿಯವರನ್ನು ದರ್ಶಿಸಿಕೊಳ್ಳುತ್ತಾರೆ. ಅಲಿಪಿರಿಗೆ ಹೋಗಿ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡರೆ ತಿರುಮಲ ಬೆಟ್ಟಕ್ಕೆ ಹೋಗಿ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡಷ್ಟು ಪುಣ್ಯಫಲ ಲಭಿಸುತ್ತದೆ ಎಂದು ಎಷ್ಟೋ ಭಕ್ತರು ನಂಬುತ್ತಾರೆ. ಆ ಕಾರಣದಿಂದಲೇ ಇಂದಿಗೂ ತಿರುಪತಿಯಲ್ಲಿರುವ ಜನರು ವಾರಕ್ಕೆ ಒಂದು ಸಲವಾದರೂ ಬಂದು ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳುತ್ತಾರೆ. ಸ್ವಾಮಿಯವರ ಪಾದಗಳು ಸ್ಪರ್ಶಿಸಿದ ಈ ಪ್ರದೇಶವನ್ನು ಚಪ್ಪಲಿ ಕಾಲಿನಲ್ಲಿ ಹತ್ತಬಾರದೆಂದು ಹೇಳುತ್ತಾರೆ. ಅಲಿಪಿರಿಯಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಎಷ್ಟೋ ಭಕ್ತರು ತಮ್ಮ ನಡಿಗೆಯನ್ನು ಪ್ರಾರಂಭಿಸಿದರೆ ಬಹಳ ಶ್ರೇಷ್ಠವೆಂದು ಭಕ್ತರ ವಿಶ್ವಾಸ. ಈ ಅಲಿಪಿರಿ ಮಾರ್ಗದಲ್ಲಿ ಹೋಗುವಾಗ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಶ್ರೀ ವಿನಾಯಕ ಸ್ವಾಮಿ ದೇವಾಲಯ, ಶ್ರೀವಾರಿ ಪಾದಾಲ ಮಂಟಪಂ, ತಲಯೇರುಗುಂಡು, ಕಾಳಿಗೋಪುರಂ, ಶತಮಾನಗಳ ಕಾಲದ ಪುಷ್ಕರಣಿ, ಜಿಂಕೆಗಳ ಉದ್ಯಾನವನ, ಶ್ರೀ ನರಸಿಂಹಸ್ವಾಮಿ ದೇವಾಲಯ, ಅಕ್ಕೈಗಾರ್ಲ ಆಲಯ, ಮೋಕಾಳ ಪರ್ವತಂ, ಭಾಷ್ಯಕಾರುಲ ಸನ್ನಿಧಿ ಅಂತಹ ಅದ್ಭುತವಾದ ಪ್ರದೇಶಗಳನ್ನು ನೋಡುವುದೇ ಅಲ್ಲದೆ ರಮಣೀಯವಾದ ಪ್ರಕೃತಿ ಸೋಯಗವನ್ನು ಆಸ್ವಾದಿಸುತ್ತಾ ಆ ಕಲಿಯುಗ ದೈವವನ್ನು ದರ್ಶನ ಮಾಡಿಕೊಳ್ಳಬಹುದು.